ಅದಕ್ಕೆ ನಮಸ್ಕಾರ ನನಗೆ ಈ ಸಿನಿಮಾದಲ್ಲಿ ನಾನು ನಿಮಿತ್ತ ಮಾತ್ರ ನಾನೊಂದು ಪಾತ್ರ ಮಾಡಿದ್ದೀನಿ ಜಡ್ಗಾ ಅಂತ ಆಕ್ಚುಲಿ ಇವರಿಬ್ಬರೇ ಹೀರೋಗಳು ನನಗೆ ನನ್ನದು ತುಂಬ ಇಂಟರ್ವ್ಯೂಸಲ್ಲಿ ಹೇಳ್ತಾ ಇದ್ದೆ ನನಗೆ ಐತಿಹಾಸಿಕ ಸಿನಿಮಾಗಳು ಮಾಡೋಕೆ ಬಹಳ ಇಷ್ಟ ಅಂತ ಆ್ಯಂಡ್ ನನ್ನ ಕೆರಿಯರ್ ಸ್ಟಾರ್ಟಿಂಗ್ ಡೇಸಲ್ಲೂ ಆ ಥರದ್ದೊಂದು ಪ್ರಯತ್ನ ಮಾಡಿದ್ವಿ ಅಂದರೆ ಆಗಿ ನಮ್ಮ ಕಂಟ್ರೋಲಲ್ಲಿ ಏನೂ ಇರಲ್ಲ ಕೆಲಸ ಮಾಡ್ತಾ ಇರ್ತೀವಿ ಒಳ್ಳೊಳ್ಳೆ ಟೀಮ್ಗಳು ಬಂದಾಗ ಒಳ್ಳೊಳ್ಳೆ ನಿರ್ದೇಶಕರು ಬಂದಾಗ ಕೆಲಸ ಮಾಡ್ತಾ ಇರ್ತೀವಿ ಸೊ ಆ ಥರದ್ದು ಒಂದು ಸಿನಿಮಾ ಅದು ರೀಸೆಂಟಾಗಿ ಕೇಶಮೂರ್ತಿ ಸರ್ ಬರೋದಿದ್ರು ನೋಡಿದ್ದೆ ನಾನು ಅದನ್ನು ಅದು ಹಾಗೆ ಭಾಳ ಎಫರ್ಟ್ ಹಾಕಿ ನಿಂತೋಗಿತ್ತು ಅದೊಂದು ಐತಿಹಾಸಿಕ ಸಿನ್ಮಾ ಅದಾದಮೇಲೆ ಅಲ್ಲಮ್ಮ ಪ್ರಭು ಬಯೋಪಿಕ್ ಮಾಡಿದ್ದೆ ಸೊ ಮತ್ತು ಈಗ ಹಲಗಲ್ಲಿ ಅಂತ ಬಂದಾಗ ನನಗೊಂದು ಭಯ ಕಾಡ್ತಾ ಇತ್ತು ಯಾವಾಗಲೂ ಐತಿಹಾಸಿಕ ಸಿನ್ಮಾ ಅಂದರೆ ನಮ್ಮಲ್ಲಿ ಹೆಂಗೆ ಮಾಡ್ತಾರೆ ಶುರು ಮಾಡ್ತಾರೆ ನಿಲ್ಲಿಸ್ತಾರೆ ಅಥವಾ ಬಜೆಟ್ ಇರಲ್ಲ ಅದನ್ನು ಜಸ್ಟಿಫೈ ಮಾಡೋಕ್ಕಾಗಲ್ಲ ಆ್ಯಂಡ್ ಕೈ ಹಾಕಿ ಮತ್ತೇನೋ ಆಗ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ ಎಲ್ಲದ್ರ ಮಧ್ಯ ಬಂದು ಅಲ್ಲ ಹಲಗಲಿ ಬಗ್ಗೆ ಮಾಡ್ತಿದ್ದೀವಿ ಅಂದಾಗ ಖುಷಿ ಆಯಿತು ಫಸ್ಟು ಸ್ಕ್ರಿಪ್ಟ್ ಕಳಿಸಿ ಅಂತ ಕೇಳಿದೆ ಸ್ಕ್ರಿಪ್ಟ್ ಓದಿದೆ ಭಾಳ ಚೆನ್ನಾಗಿ ಬರೆದಿದ್ರು ಭಾಳ ಖುಷಿ ಆಯಿತು ಓದ್ತಾ ಓದ್ತಾ ಅದಾದಮೇಲೆ ಅವರನ್ನು ಮೀಟ್ ಮಾಡಿದೆ ಬಟ್ ಒನ್ಸಗೇನು ಅದನ್ನು ಸ್ಕ್ರೀನ್ಗೆ ಹೆಂಗೆ ತರ್ತಾರೆ ಅನ್ನೋದೊಂದು ಭಯ ಇದ್ದೇ ಇರುತ್ತೆ ಸಿನಿಮಾಗಳು ಒಪ್ಕೋಬೇಕಾದ್ರೆ ಬಟ್ ಆಲ್ರೆಡಿ ಅವರು ಒಂದಿಷ್ಟು ಬ್ರಿಟಿಷ್ ಎಪಿಸೋಡ್ಸ್ ಎಲ್ಲ ಶೂಟ್ ಮಾಡಿದರು ಬಹಳ ಚೆನ್ನಾಗಿ ಮಾಡಿದರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅದ್ಭುತವಾದ ವಿಜುವಲ್ಸು ಸೊ ಅದನ್ನು ನೋಡಿದಾಗ ಭಾಳ ನಂಬಿಕೆ ಬಂತು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಸೊ ಅಲ್ಲಿಂದ ಶುರುವಾಗಿದ್ದು ಜರ್ನಿ ಇದು ಹಾಗಾಗಿ ಸುಕೇಶು ಮತ್ತು ಕಲ್ಯಾಣ್ ಅವರು ಈ ಸಿನಿಮಾದ ಹೀರೋಗಳು ಆ್ಯಕ್ಚುಲಿ ಬಹಳ ಪ್ಯಾಷನೇಟಾಗಿ ಆಗಿ ಕೆಲಸ ಮಾಡ್ತಿದ್ದಾರೆ ಯೂಶ್ವಲಿ ಏನಾಗ್ತಿರುತ್ತೆ ಬಜೆಟ್ ಬಗ್ಗೆ ಇನ್ನೊಂದು ಬಗ್ಗೆ ಈಗ ಸಿನಿಮಾಗಳಲ್ಲಿ ನಮಗೆ ಬಂದು ಹೇಳ್ತಾ ಇರ್ತಾರೆ ಬಜೆಟ್ ಜಾಸ್ತಿ ಆಗ್ತಾಯಿದೆ ಹಿಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಕಂಟ್ರೋಲ್ ಮಾಡಬೇಕು ಎಲ್ಲ ಅಂತ ಇಲ್ಲಿ ನಾನೇ ಸೆಟ್ಟಲ್ಲಿ ಒಂದೊಂದು ಸರಿ ನೋಡ್ಕೊಳ್ಳಿ ಸರ್ ಬಜೆಟ್ಟು ಡೈರೆಕ್ಟ್ರೇ ನೋಡ್ಕೊಳ್ರಿ ನಿರ್ಮಾಪಕರೇ ನೋಡ್ಕೊಳ್ರಿ ಅಂತ ಹೇಳಿದ್ರೆ ತಲೆನೇ ಇಲ್ಲ ಅವ್ರನ್ನ ಇಲ್ಲ ಇಲ್ಲ ನಾವು ನಾವು ಸಿನಿಮಾಗೆ ಏನು ಬೇಕೋ ಅದು ಮಾಡ್ತಾ ಇದ್ದೀವಿ ನೀವು ತಲೆ ಕೆಡಿಸ್ಕೋಬೇಡಿ ನೀವು ಆ್ಯಕ್ಟಿಂಗ್ ಮಾಡಿ ಅಂತ ಸೊ ಅಷ್ಟು ಪ್ಯಾಷನೆಟಾಗಿ ಅಂದರೆ ನಮ್ಮದು ಯಾವುದೋ ಒಂದು ಕತೆ ಹೇಳಬೇಕು ಅಂತ ಹೊರಟಿದೆ ಇಡೀ ಟೀಮ್ ಸೊ ಈ ಸಿನಿಮಾದ ಭಾಗ ಆಗಿರೋದು ಬಹಳ ಖುಷಿ ಇದೆ ಆ್ಯಂಡ್ ಆಗಲೇ ಎಲ್ಲರೂ ಹೇಳ್ದಂಗೆ ಫಸ್ಟ್ ವಾರ್ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ ಟೈಮ್ದು ಕತೆ ಸೊ ಆ ಥರದ ಒಂದು ಪಾತ್ರನ ರೆಪ್ರೆಸೆಂಟ್ ಮಾಡ್ತಿರೋದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ ನಿಮ್ಮೆಲ್ಲರದ್ದು ಸಪೋರ್ಟು ನಮ್ಮ ಜೊತೆಗಿರಲಿ ಖಂಡಿತ ಈ ಈ ಥರದೊಂದು ಸಿನಿಮಾಗೆ ಏನು ಜಸ್ಟಿಫೈ ಮಾಡಬೇಕು ಅದನ್ನು ಖಂಡಿತ ಮಾಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಡಾಗಿ ಅರ್ಥ ಆಯಿತು <laughs> thank you, thank you.